ಚೂಚು ಮತ್ತು ಗೆಳೆಯರ ಕತೆಗಳು.
ಅದೊಂದು ಭಾನುವಾರದ ಮಟಮಟ ಮಧ್ಯಾಹ್ನ. ಚೂಚೂಗೆ ತುಂಬಾ ಹೊಟ್ಟೆ ಹಸಿದಿತ್ತು. ಅವಳು ಮಧ್ಯಾಹ್ನದ ಊಟಕ್ಕೆ ಕಾಯ್ತಾ ಇದ್ದಳು.
ಅಮ್ಮ, ತುಂಬಾ ಹೊಟ್ಟೆ ಹಸಿತಿದೆ, ತಿನ್ನಕ್ಕೇನಾದ್ರೂ ಕೊಡು ಅಮ್ಮ.
ಹಾ ಚೂಚು, ನೀನೀಗ ಊಟ ಮಾಡಬಹುದು.
ಹಾ, ತರಕಾರಿ ಸೂಪಾ? ನನಗೆ ಸೂಪ್ ಬೇಡ ಅಮ್ಮ.
ಒಂದ್ಸಲ ಸೂಪ್ ಕುಡಿದ್ ನೋಡು ಚೂಚು, ತುಂಬಾ ರುಚಿಯಾಗಿದೆ. ಮತ್ತೆ ತುಂಬಾ ಒಳ್ಳೊಳ್ಳೆ ತರಕಾರಿನೂ ಇದ್ರಲ್ಲಿ ಹಾಕಿದೀನಿ.
ಹಾ, ಆದ್ರೆ ಈ ಸೂಪಲ್ ಬರೀ ಪಾಲಕೆ ಇರೋದು, ಈ ಬ್ರಾಕಲಿ ಬೇರೆ. ನಾನ್ ಬರೀ ಕ್ಯಾರೆಟ್ ಮತ್ತೆ ಆಲೂಗೆಡ್ಡೆ ತಿಂತೀನಿ, ನಂಗೆ ಅವೆರಡ್ ಮಾತ್ರ ಇಷ್ಟ ಆಗೋದು.
ನೀನು ಎಲ್ಲ ತರಕಾರಿನೂ ತಿನ್ಬೇಕು ಚೂಚು. ಒಂದೊಂದ್ರಲ್ಲೂ ಬೇರೆ ಬೇರೆ ಸ್ಪೆಷಲ್ ವಿಟಮಿನ್ಸ್ ಇವೆ, ಅವೆಲ್ಲ ನಿಂಗ್ ಬೇಕು.
ಇಲ್ಲ, ನಾನು ಕ್ಯಾರೆಟ್ ಮತ್ತೆ ಆಲೂಗೆಡ್ಡೆ ಮಾತ್ರ ತಿನ್ನೋದು.
ಚೂಚು ಅಪ್ಪ ಅಮ್ಮಂಗೆ ಚೂಚು ಆರೋಗ್ಯದ್ದೇ ಚಿಂತೆ ಆಗಿತ್ತು. ಅವಳು ಎಲ್ಲ ತರಕಾರಿ ತಿನ್ನಬೇಕು ಅಂತ ಅವರ ಆಸೆ, ಏಕೆಂದರೆ ಅದು ಅವಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಚೂಚು ಎಲ್ಲಾ ತರಕಾರಿಗಳನ್ನು ಖುಷಿಯಿಂದ ತಿನ್ನೋ ತರ ನಾವು ಮಾಡ್ಬೇಕು.
ನಾವ್ಯಾಕೆ ಅವಳನ್ನ ಸಂತೆ ಕರ್ಕೊಂಡ್ ಹೋಗ್ಬಾರ್ದು? ಅಲ್ಲವಳು ರೈತರ ಜೊತೆ ಕಾಲ ಕಳಿಬಹುದು, ಮತ್ತೆ ಬೇರೆ ಬೇರೆ ತರಕಾರಿ ಬಗ್ಗೆನೂ ತಿಳ್ಕೋಬಹುದು.
ಒಳ್ಳೆ ಐಡಿಯಾ!
ಅವತ್ತು ಸಂಜೆ ಚೂಚು ಅಪ್ಪ ಅಮ್ಮ ಅವಳನ್ನ ತರಕಾರಿ ಸಂತೆಗೆ ಕರ್ಕೊಂಡ್ ಬಂದ್ರು. ಅಲ್ಲೊಬ್ಬ ರೈತ ಮಕ್ಕಳನ್ನ ಮಾತಾಡಿಸ್ತಿದ್ದ.
ಕ್ಯಾರೆಟ್ ಮತ್ತೆ ಆಲೂಗೆಡ್ಡೆ ಎಲ್ಲಿವೆ ರೈತ ಅಂಕಲ್?
ಕ್ಯಾರೆಟ್ ಮತ್ತೆ ಆಲೂಗಡ್ಡೆ ವರ್ಷದ ಈ ಸಮಯದಲ್ಲಿ ಬೆಳೆಯೋದಿಲ್ಲ ಚೂಚು ಪುಟ್ಟ. ಆ ಸೀಸನ್ ಮುಗಿದು ಹೋಯ್ತು. ಆದ್ರೆ ಈ ಟೈಮಲ್ಲಿ ನಾವು ನಮ್ಮ ಹೊಲದಲ್ಲಿ ಬೇರೆ ತರ ತರಕಾರಿಗಳನ್ನ ಬೆಳಿತೀವಿ. ಅಂದ್ರೆ ಬ್ರಾಕೊಲಿ ಮತ್ತೆ ಬೆಂಡೆಕಾಯಿ. ಅವನ್ನ ತಿಂದು ನೋಡು. ಅದರಿಂದ ನಿನ್ನ ಬುದ್ಧಿ ಮತ್ತೆ ಬಲ ಎರಡೂ ಬೆಳೆಯುತ್ತೆ.
ಇದ್ದಕ್ಕಿದ್ದಂತೆ ಆ ಬ್ರಾಕೊಲಿ ಚೂಚೂನ ಮಾತಾಡ್ಸೋಕ್ ಶುರು ಮಾಡ್ತು.
ಹಾಯ್,
ನನ್ನ ಹೆಸರು ಬ್ರಾಕ್ಲಿ. ನಾನು ತುಂಬಾ ರುಚಿಯಾಗಿದ್ದೀನಿ. ನಾನು ಹೂವಿನ ಗೊಂಚಲ್ ಥರ ಕಾಣಿಸ್ತೀನಲ್ವಾ? ನನ್ನ ವಿಟಮಿನ್ಗಳಿಂದ ನಿಂಗೆ ತುಂಬಾ ತುಂಬಾ ಶಕ್ತಿ ಬರುತ್ತೆ. ನನ್ ಕಾಂಡ ತುಂಬಾನೇ ಮೆತ್ತಗೆ ಮತ್ತೆ ರುಚಿಯಾಗಿರತ್ತೆ. ಅದ್ರಲ್ಲಿರೋ ಹೂಗಳು ಕೂಡ ತುಂಬಾ ರುಚಿಯಾಗಿರತ್ತೆ. ನನ್ನ ತಿಂದ್ರೆ ನೀನ್ ತುಂಬಾ ಸ್ಟ್ರಾಂಗ್ ಆಗ್ತೀಯ. ಒಗ್ಗರಣೆ ಹಾಕ್ಬಿಟ್ರೆ ನಾನಂತೂ ಸವಿಯೋಕ್ ಸಿದ್ಧ. ಸೂಪಲ್ ಸೇರ್ಸ್ ಕುಡಿದ್ರೆ ನಿನ್ನ ಕೂದ್ಲು ಬೆಳೆಯತ್ತೆ ಉದ್ದ. ನಿನಗೆ ಹೊಳೆಯೋ ಕಣ್ಗಳ್ ಬೇಕಾ? ಅದು ಸಾಧ್ಯ ನನ್ನಿಂದ.
ನೀನು ತುಂಬಾ ರುಚಿಯಾಗಿ ಆರೋಗ್ಯವಾಗಿ ಕಾಣಿಸ್ತಿದ್ದೀಯ ಬ್ರಾಕೊಲಿ. ನಿನ್ ಬಗ್ಗೆ ಎಲ್ಲ ಹೇಳಿದ್ದಕ್ಕೆ thank you. ಇನ್ಮೇಲೆ ನಿನ್ನನ್ ತಿನ್ನಲ್ಲ ಅಂತ ಯಾವತ್ತೂ ಹೇಳಲ್ಲ.
ಆಮೇಲೆ ರೈತ ಅವಳಿಗೆ ಇನ್ನೊಂದು ತರಕಾರಿನ ಪರಿಚಯ ಮಾಡಿಸಿದ. ಅದೇ ಬೆಂಡೆಕಾಯಿ.
ಇದು ಬೆಂಡೆಕಾಯಿ ಚೂಚು.
ಬೆಂಡೆಕಾಯಿ?
ಬೆಂಡೆಕಾಯಿನೂ ಚೂಚು ಜೊತೆ ಮಾತಾಡ್ಸೋಕ್ ಶುರು ಮಾಡ್ತು.
ಹೇ ಹೇ ಹೇ, ನಾನು ಬೆಂಡೆ. ನಾನೊಂದು ಉದ್ದನೆ ಹಸಿರು ಬೆಂಡೆ. ನಾನು ಉದ್ದದ ಬೆರಳಿನ ಹಾಗೆ ಕಾಣ್ತೀನಿ. ಅದಕ್ಕೆ ನನ್ನನ್ನ ಲೇಡೀಸ್ ಫಿಂಗರ್ ಅಂತಾರೆ. ನನ್ನ ತಿಂದ್ರೆ ನಿನ್ ಮುಖ ತುಂಬಾ ಚೆನ್ನಾಗಾಗತ್ತೆ. ನನ್ ರುಚಿ ನಿನಗ್ ಖಂಡಿತ ಹಿಡ್ಸುತ್ತೆ. ನನ್ ಹತ್ರ ಇರೋ ವಿಟಮಿನ್ಸ್ ಎ, ಬಿ ಮತ್ತೆ ಸಿ. ನೀವೆಲ್ರೂ ನನ್ನ ರುಚಿ ಸವಿದು ಆನಂದಿಸಿ.
ನಿನ್ನ ಮಾತಾಡ್ಸಿ ಖುಷಿ ಆಯ್ತು ಬೆಂಡೆ. ಇನ್ ಮುಂದೆ ನಾನ್ ನಿನ್ ತಿನ್ನೋಕ್ಕೆ ಯಾವತ್ತೂ ಹಠ ಮಾಡಲ್ಲ.
<laughs> Thank you.
ಆಮೇಲೆ ರೈತ ಅವಳಿಗೆ ಇನ್ನೊಂದಿಷ್ಟು ತರಕಾರಿ ತೋರಿಸಿದ.
ಚೂಚು, ಇದು ಎಲೆಕೋಸು. ಇಲ್ಲಿರೋದು ಬದನೆಕಾಯಿ. ಇದು ಬೀಟ್ರೂಟ್. ಮತ್ತಿದು ಮೂಲಂಗಿ. ಇವೆಲ್ಲ ರುಚಿಯಾಗಿರ್ತವೆ ಮತ್ತೆ ಆರೋಗ್ಯಕ್ಕೂ ಒಳ್ಳೆಯದು. ನೀನು ಇನ್ನೊಂದ್ಸಲ ಸಂತೆ ಕಡೆ ಬಾ, ಆಗ ನೀನು ಇವುಗಳ ಬಗ್ಗೆನೂ ತಿಳ್ಕೋಬಹುದು.
ವಾವ್! ಇವನ್ನೆಲ್ಲ ತಿಂದ್ರೆ ನಂಗೆ ತುಂಬಾ ಶಕ್ತಿ ಬರುತ್ತೆ.
ಅವರು ಮನೆಗೆ ಹೊರಡೋದಕ್ಕಿಂತ ಮುಂಚೆ ಆ ರೈತ ಚೂಚೂಗೆ ಒಂದು ಬುಟ್ಟಿ ತುಂಬಾ ತಾಜಾ ತರಕಾರಿಗಳನ್ನ ಕೊಟ್ಟ.
ಈ ತರಕಾರಿಗಳೆಲ್ಲ ನಿನಗೆ ಚೂಚು. ನೀನು ಇವನ್ನ ಇಷ್ಟಪಡ್ತೀಯ.
Thank you ರೈತ ಅಂಕಲ್.
ಮನೆಗೆ ವಾಪಸ್ ಬಂದ ತಕ್ಷಣ ಚೂಚೂಗೆ ಆ ತರಕಾರಿಗಳನ್ನ ತಿನ್ನೋ ಆಸೆ ಆಯ್ತು.
ಅಮ್ಮ, ಈ ತರಕಾರಿ ಎಲ್ಲ ಹಾಕಿ ನಂಗೆ ಸೂಪ್ ಮಾಡ್ಕೊಡ್ತೀಯಾ?
ಹಾ ಚೂಚು.
ಹ್ಮ್, ತುಂಬಾ ಚೆನ್ನಾಗಿದೆ.
ಆಮೇಲೆ ಚೂಚು ನಮ್ಮ ಮನೆ ಹಿತ್ತಲಲ್ಲಿ ತರಕಾರಿ ಬೆಳೆಯೋಣ ಅಂತ ಅಪ್ಪ ಅಮ್ಮಂಗೆ ಹೇಳಿದ್ಲು.
ನಾವು ನಮ್ ಹಿತ್ಲಲ್ಲಿ ಸ್ವಲ್ಪ ತರಕಾರಿ ಬೆಳೆಯೋಣ. ಆಗ ಪ್ರತಿದಿನ ನಾವು ಫ್ರೆಶ್ ತರಕಾರಿ ತಿನ್ಬಹುದು.
ಅವತ್ತಿನಿಂದ ಆಚೆಗೆ ಚೂಚು ಪ್ರತಿದಿನ ತರಕಾರಿಯನ್ನ ತಿನ್ನೋಕೆ ಶುರು ಮಾಡಿದ್ಲು.
ಹ್ಮ್, ಯಮ್ಮಿ.
ಚೂಚು ತುಂಬಾ ಒಳ್ಳೆ ಹುಡುಗಿ ಆಗಿದ್ಲು. ಆದರೂ ಅವಳ ವಸ್ತುಗಳನ್ನ ಸ್ವಚ್ಛವಾಗಿ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋ ವಿಷಯದಲ್ಲಿ ಕೆಲವೊಮ್ಮೆ ತುಂಬಾ ಎಚ್ಚರಗೇಡಿಯಾಗಿದ್ಲು.
ಕ್ರೇಯಾನ್ಸ್ನ ಆಮೇಲೆ ಎತ್ತಿಡ್ತೀನಿ.
ಒಂದು ಬೆಳಗ್ಗೆ ಚೂಚು ತನ್ನ ಎಲ್ಲ ಆಟಿಕೆಗಳನ್ನ ನೆಲದ ಮೇಲೆ ಹರಡಿ ಹೋಗಿದ್ಲು. ಅವಳು ತನ್ನ ಸೈಕಲನ್ನ ಕೂಡ ಕೋಣೆಯ ನಡುವೆ ನಿಲ್ಲಿಸಿಬಿಟ್ಲು. ಅವಳಿಗೆ ಇಷ್ಟವಾದ ಕತೆ ಪುಸ್ತಕ ಓದೋಕ್ ಶುರು ಮಾಡಿದ್ಲು.
ಒಂದಾನೊಂದು ಕಾಲದಲ್ಲಿ
ಚೂಚು ಓದ್ತಾ ಇದ್ದಾಗ ಪುಟ್ಟ ಪಾಪು ಟಾಕು ಅಂಬೆಗಾಲಿಡುತ್ತ ಕೋಣೆಗೆ ಬಂತು. ಆದ್ರೆ ಕೋಣೆ ಎಷ್ಟು ಗಲೀಜಾಗಿತ್ತು ಅಂದ್ರೆ ಟಾಕು ಗೊತ್ತಾಗದೆ ಸೈಕಲ್ಗೆ ಡಿಕ್ಕಿ ಹೊಡೆದು ಏಟ್ ಮಾಡಿಕೊಂಡ.
ಹಾ
ಟಾಕು ಯಾಕೆ ಅಳ್ತಿದಾನೆ ಅಂತ ನೋಡೋಕೆ ಚೂಚು ತಾತ ಅಲ್ಲಿಗ್ ಬಂದ್ರು. ಆದ್ರೆ ಅವರು ಸ್ಕೇಟ್ ಮೇಲೆ ಜಾರಿ ಇನ್ನೇನ್ ಬೀಳೋದ್ರಲ್ಲಿದ್ರು.
ಆ!
ಹಾ
ಆಗಲೇ ಒಂದು ಫೋನ್ ಕರೆ ಬಂತು. ಚೂಚೂಳ ಅಮ್ಮ ಫೋನ್ ಎತ್ಕೊಳಕ್ ಹೋದ್ರು. ಆದ್ರೆ ಅವರು ಕೂಡ ಆಟಿಕೆ ಮೇಲೆ ಎಡವಿ ಇನ್ನೇನ್ ಬೀಳೋದ್ರಲ್ಲಿದ್ರು.
ಆವ್!
ಹಾ
ಆಗ ಚೂಚೂಳ ಅಪ್ಪ ಅಲ್ಲಿಗೆ ಬಂದ್ರು. ಕೋಣೆ ಗಲೀಜಾಗಿ ಇರೋದನ್ನ ನೋಡಿ ಅವರು ದಂಗಾದರು.
ಚೂಚು, ನಿನ್ನ ಆಟಿಕೆಗಳು ಎಲ್ಲ ಕಡೆ ಬಿದ್ದಿವೆ. ಎಷ್ಟು ಕೊಳಕಾಗಿಟ್ಕೊಂಡಿದೀಯ. ಮೊದಲು ಸ್ವಚ್ಛ ಮಾಡು. ಆ ಕೆಲಸ ಮುಗಿದ್ಮೇಲೆ ಸೇಫ್ಟಿ ರೂಲ್ಸ್ ಬಗ್ಗೆ ನಾನ್ ಹೇಳ್ಕೊಡ್ತೀನಿ.
ಚೂಚು ಸುತ್ತ ನೋಡಿದಾಗ ಅವಳಿಗೆ ಅನ್ನಿಸ್ತು ಕೋಣೆ ಎಷ್ಟು ಕೊಳಕಾಗಿದೆ ಅಂತ. ಅವಳ ಆಟಿಕೆಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ವು.
ನನ್ನಿಂದ ತಪ್ಪಾಯ್ತಪ್ಪ. ನಾನು ಈಗ್ಲೇ ಕ್ಲೀನ್ ಮಾಡ್ತೀನಿ. ಸೇಫ್ಟಿ ರೂಲ್ಸ್ ಏನು ಅಂತ ನಂಗೆ ಗೊತ್ತಿದೆ ಅನ್ಸುತ್ತೆ. ಡಾರತಿ ಮಿಸ್ ನಮ್ಗೆ ಹೇಳಿದ್ದಾರೆ.
ಅದನ್ನ ಎಲ್ ಪಾಲಿಸ್ಬೇಕು ಅಂತಾನೂ ಹೇಳಿದ್ದಾರೆ. ನಾವು ಮನೇಲಿದ್ದಾಗ, ಸ್ಕೂಲಲ್ಲಿ ಮತ್ತೆ ರೋಡಲ್ಲಿ.
ಮಕ್ಳೇ, ಇವತ್ತು ನಾವೆಲ್ಲ ಸೇಫ್ಟಿ ರೂಲ್ಸ್ ಬಗ್ಗೆ ಕಲಿಯೋಣ. ನೀವು ಮನೇಲಿದ್ದಾಗ, ಸ್ಕೂಲಿಗೆ ಬಂದಾಗ, ರೋಡಲ್ಲಿದ್ದಾಗ ಏನ್ ಮಾಡ್ಬೇಕು, ಏನ್ ಮಾಡ್ಬಾರ್ದು ಅಂತ ನಾವು ನೋಡೋಣ. ಮೊದಲಿಗೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವೆಲ್ಲ ಒಟ್ಟಿಗೆ ಕಲಿಯೋಣ. ಈಗ ನಾನ್ ಹೇಳ್ದಂಗ್ ಹೇಳಿ. ನಿಮ್ಮ ಸುತ್ತಮುತ್ತ ಚೊಕ್ಕಟವಾಗಿಡಿ.
ನಿಮ್ಮ ಸುತ್ತಮುತ್ತ ಚೊಕ್ಕಟವಾಗಿಡಿ.
ಗಿಡಗಳನ್ನು ನೆಡಿ.
ಗಿಡಗಳನ್ನು ನೆಡಿ.
ಏನನ್ನಾದ್ರೂ ಬಳಸಿದ್ಮೇಲೆ ಅದ್ ಎಲ್ಲಿತ್ತೋ ಅಲ್ಲೇ ಇಡಿ.
ಏನನ್ನಾದ್ರೂ ಬಳಸಿದ್ಮೇಲೆ ಅದು ಎಲ್ಲಿತ್ತೋ ಅಲ್ಲೇ ಇಡಿ.
ಕೈ ತೊಳೆದ್ಮೇಲೆ ಕೊಳಾಯಿಯನ್ನ ಸರಿಯಾಗಿ ಮುಚ್ಚಿ.
ಕೈ ತೊಳೆದ್ಮೇಲೆ ಕೊಳಾಯಿಯನ್ನ ಸರಿಯಾಗಿ ಮುಚ್ಚಿ.
ವೆರಿ ಗುಡ್ ಮಕ್ಕಳೇ. ಈಗ ಏನ್ ಮಾಡಬಾರ್ದು ಅನ್ನೋದನ್ನ ನಾವ್ ಕಲಿಯೋಣ. ಬನ್ನಿ, ನಾನ್ ಹೇಳ್ದಂಗ್ ಹೇಳಿ. ರಸ್ತೆ ಮೇಲೆ ಅಥವಾ ನೆಲದ ಮೇಲೆ ಕಸ ಬಿಸಾಕ್ಬಾರ್ದು.
ರಸ್ತೆ ಮೇಲೆ ಅಥವಾ ನೆಲದ ಮೇಲೆ ಕಸ ಬಿಸಾಕ್ಬಾರ್ದು.
ನಿಮ್ಮ ಬೆರಳು ಒದ್ದೆ ಆಗಿರ್ಬೇಕಾದ್ರೆ ಎಲೆಕ್ಟ್ರಿಕ್ ಸ್ವಿಚ್ಗಳನ್ನ ಮುಟ್ಬಾರ್ದು.
ನಿಮ್ಮ ಬೆರಳು ಒದ್ದೆ ಆಗಿರ್ಬೇಕಾದ್ರೆ ಎಲೆಕ್ಟ್ರಿಕ್ ಸ್ವಿಚ್ಗಳನ್ನ ಮುಟ್ಬಾರ್ದು.
ಕರೆಂಟ್ ಕಂಬದ ಹತ್ರ ಹೋಗ್ಲೇಬಾರ್ದು.
ಕರೆಂಟ್ ಕಂಬದ ಹತ್ರ ಹೋಗ್ಲೇಬಾರ್ದು.
ನೆಲದ ಮೇಲೆ ನೀರ್ ಚೆಲ್ಬಾರ್ದು, ಇಲ್ಲ ಏನನ್ನು ಹಾಗೆ ಬಿಡಬಾರ್ದು.
ನೆಲದ ಮೇಲೆ ನೀರ್ ಚೆಲ್ಬಾರ್ದು, ಇಲ್ಲ ಏನನ್ನು ಹಾಗೆ ಬಿಡ್ಬಾರ್ದು.
ಹೌದು ಚೂಚು, ಅವೇ ನೋಡು ಸೇಫ್ಟಿ ರೂಲ್ಸ್ ಅಂದ್ರೆ. ಡೊರೊತಿ ಮಿಸ್ ನಿಮಗ್ ಕಲ್ಸಿರೋದು ತುಂಬಾ ಒಳ್ಳೇದೇ ಆಯ್ತು. ಆದ್ರೆ ಅವುಗಳನ್ನ ನೀನ್ ಪಾಲಿಸ್ಬೇಕು. ಆಗ ನೀನು ಮತ್ತೆ ನಿನ್ನ ಸುತ್ತ ಇರೋರು ಸೇಫ್ ಆಗಿರ್ಬಹುದು.
ಸೇಫ್ಟಿ ರೂಲ್ಸ್ಗಳನ್ನ ನಾನ್ ಪಾಲಿಸ್ತೀನಿ ಅಪ್ಪ. ನಾನ್ ಕೊಳಕಾಗಿ ಇಟ್ಕೋಬಾರ್ದಿತ್ತು. ಈಗ್ಲೇ ಕ್ಲೀನ್ ಮಾಡ್ತೀನಿ. ನಾನ್ ಮಾತ್ ಕೊಡ್ತೀನಿ, ಯಾರಿಗೂ ಕೂಡ ತೊಂದರೆ ಆಗದ ಹಾಗೆ ಎಲ್ಲಾನೂ ಅಚ್ಚುಕಟ್ಟಾಗಿಡ್ತೀನಿ.
ಚೂಚು ತನ್ನ ಮಾತಿನಂತೆ ಮನೆಯನ್ನ ಸ್ವಚ್ಛ ಮಾಡಿದ್ಲು. ಎಲ್ಲ ವಸ್ತುಗಳನ್ನು ಮೊದಲಿದ್ದ ಕಡೆ ಇಟ್ಟಳು. ತನ್ನ ಮನೆಯವರಿಗೆ ತೊಂದರೆ ಆಗದ ಹಾಗೆ ಎಚ್ಚರಿಕೆ ತಗೊಂಡ್ಲು. ಅವತ್ತಿಂದ ಚೂಚು ಅವಳ ವಸ್ತುಗಳನ್ನ ಅಚ್ಚುಕಟ್ಟಾಗಿ ಇಟ್ಕೊಂಡ್ಲು. ಜೊತೆಗೆ ಸೇಫ್ಟಿ ರೂಲ್ಸ್ ಅನ್ನ ಯಾವಾಗ್ಲೂ ಪಾಲನೆ ಮಾಡಿದ್ಲು.